ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತಿರುವ ಹಾಗೆ ಕಳೆದ 6 ದಿನಗಳಿಂದ ಧರ್ಮಸ್ಥಳದಲ್ಲಿ ಪಂಜರಕ್ಕಾಗಿ ಶೋಧ ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಮೊದಲೇ ಒಂದೇ ಗುಂಡಿ ಅನ್ನೋ ಪಾಯಿಂಟ್ no 1ರಲ್ಲಿ PAN card ಮತ್ತು ATM card ಸಿಕ್ಕಿದೆ. ಅದು ಯಾರ್ದು ಎಂದು ಗೊತ್ತಾಗಿ ಕೂಡ ಇದೆ. ಆದರೆ ಅದು ಹೇಗೆ ಅಲ್ಲಿಗೆ ಹೋಯಿತು ಎಂಬ ವಿಚಾರ ಸ್ಪಷ್ಟವಾಗಿ ಯಾರಿಗೂ ಕೂಡ ತಿಳಿದಿಲ್ಲ. ಏಕೆಂದರೆ ಅವರ ಮನೆಯವರಿಗೂ ಕೂಡ ಆ ವಿಚಾರ ಇನ್ನೂ ತಿಳಿದಿಲ್ಲ. ಪ್ಯಾನ್ ಕಾರ್ಡ್ ಮತ್ತು ATM ಹೊಂದಿದ್ದವರ ಜೊತೆ ಮಾಧ್ಯಮದವರು ಮಾತನಾಡಿದ್ದಾರೆ. ಈ ಪ್ಯಾನ್ ಕಾರ್ಡ್ ಹೊಂದಿರುವ ಮಹಿಳೆ ಮಗ ಇವಾಗ ಸದ್ಯಕ್ಕೆ ಇಲ್ಲ, ಯಾಕೆಂದರೆ ಅವನು ತೀರಿ ಹೋಗಿದ್ದಾನೆ. ಆದರೆ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಅವರ ತಾಯಿ, ಅಂದರೆ ಆ ಪ್ಯಾನ್ ಕಾರ್ಡ್ ಹೊಂದಿರುವ ಮಹಿಳೆ ನೀಡಿದ್ದಾರೆ. 2 ವರ್ಷದ ಹಿಂದೆ ಅವರ ಮಗನನ್ನು ಮನೆಯಿಂದ ಆಚೆ ಇರುತ್ತಾನೆ. ಆಚೆ ಇರುವಾಗ ಅವನಿಗೆ ಜಾಂಡೀಸ್ ಕಾಯಿಲೆ ಬಂದು ಅವನು ನಂತರ ಪೂರ್ತಿ ಅನಾರೋಗ್ಯದಿಂದ ಬಳಲಿ ಮನೆಯಲ್ಲೇ ಬಂದು ಮರಣವನ್ನು ಹೊಂದ್ತಾನೆ ಅಂತ ಅವರ ತಾಯಿಯವರು ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಆ ಪ್ಯಾನ್ ಕಾರ್ಡ್ ಮತ್ತು ATM card ಆ ಮರಣ ಹೊಂದಿದ ಸುರೇಶ್ ನೆಲಮಂಗಲ, ಮೂಲತಃ ನೆಲಮಂಗಲ ಸುರೇಶ್ ಅವರ ತಾಯಿದು ಆಗಿರುತ್ತೆ. ಏಕೆಂದರೆ ಅವರಿಗೆ ATM card use ಮಾಡೋಕ್ಕೆ ಬರದೇ ಇರೋ ಕಾರಣ ಅವನ ಮಗನೇ ಯೂಸ್ ಮಾಡ್ತಾ ಇದ್ದಂಥ ಆ ಮಹಿಳೆಯು ಮಾಹಿತಿಯನ್ನು ನೀಡಿದ್ದಾಳೆ. ಅವನು ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋದಾಗ ಅಥವಾ ಹೇಗೂ ಗೊತ್ತಿಲ್ಲ, ಅದು ಅಲ್ಲಿಗೆ ಹೋಗಿದ್ದು ಅಂತ ಅವರ ತಾಯಿಯವರು ಸ್ಪಷ್ಟವಾಗಿ ಹೇಳಿಕೆಯನ್ನು ಮಾಧ್ಯಮಗಳಿಗೆ ನೀಡಿದ್ದಾರೆ. ಆದರೆ ಅವರ ಮನೆಯಲ್ಲಿಯೇ ಅವರ ಮಗ ಮರಣ ಹೊಂದಿದ್ದಾನೆ ಜಾಂಡೀಸ್ನಿಂದ ಅಂತ ಅವರ ತಾಯಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವು ನ್ಯೂಸ್ ಚಾನೆಲ್ಗಳು ಪ್ಯಾನ್ ಕಾರ್ಡ್ ಮತ್ತು ATM card point no 1ರಲ್ಲಿ ಸಿಕ್ಕಾಗ ಎಷ್ಟೊಂದು ನ್ಯೂಸ್ ಮಾಡಿ ಹೇಳಿದರು ಅಂದರೆ, ಏನೋ ಒಂದು ದೊಡ್ಡ ಅಸ್ಥಿ ಪಂಜರ ಸಿಕ್ಕ ಹಾಗೆ ವಿಡಿಯೋ ಮಾಡಿ ಮಾಡಿ ಹಾಕಿದರು. ಆದರೆ ಅದೇ ಯಾರ್ದು ಅಂತ ಗೊತ್ತಾದಾಗ ಅದರ ಬಗ್ಗೆ ವಿಡಿಯೋನೇ ಅವರು ಮಾಡಿಲ್ಲ. ಯಾಕೆಂದರೆ ಅವರ ಉದ್ದೇಶ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ನ್ಯೂಸ್ ಚಾನಲು ಯಾವುದೇ ಸುಳ್ಳು ಇರಲಿ ಸತ್ಯ ಇರಲಿ, ಸುಳ್ಳು ಸಿಕ್ಕಾಗ ಅದರ ಮಾಹಿತಿ ಬಗ್ಗೆ ಅದು ಪೂರ್ಣ ಮಾಡಬೇಕು. ಈಗ ಪ್ಯಾನ್ ಕಾರ್ಡ್ ಮತ್ತು ATM ಸಿಕ್ತು ಸಿಕ್ತು ಅಂತ ಅವರು ಹೇಳಿದರು. ಆದರೆ ಅದು ಹೇಗೆ ಸಿಕ್ತು ಅಲ್ಲಿ ಅಂತ ಎಲ್ರಿಗೂ ಗೊತ್ತಾಗಿದೆ. ಕೆಲವಷ್ಟು ನ್ಯೂಸ್ ಚಾನಲ್ಗಳು ಅವರ ಮನೆಗೆ ಹೋಗಿ ಆ ಮಹಿಳೆ ಜೊತೆ ಮಾತಾಡಿ ಕ್ಲಿಯರಾಗಿ ಹೇಳಿದ್ದಾರೆ. ಆದರೆ ಕೆಲವಷ್ಟು ನ್ಯೂಸ್ ಚಾನಲ್ಗಳು ಆ ವಿಚಾರವನ್ನು ಹೇಳಿಲ್ಲ. ಯಾಕಂದರೆ ಅವರಿಗೆ ಏನು ಬೇಕಾಗಿದೋ ಗೊತ್ತಿಲ್ಲ. ಬರೀ ATM ಮತ್ತು ಪ್ಯಾನ್ ಕಾರ್ಡ್ ಸಿಕ್ಕಾಗ ಅಲ್ಲೊಂದು ಏನೋ ಹೆಣ ಹೂತಿ ಹಾಕಿರೋ ಹಾಗೆ ಅವರು ವಿಡಿಯೋ ಮಾಡಿ ಹಾಕಿದ್ರು. ಆದರೆ ಅದು ಸತ್ಯ ಹೊರಬಿದ್ದಾಗ ಮಾತ್ರ ಅವರು ಇನ್ನೂ ತನಕ ಆ ವಿಚಾರವನ್ನು ಎತ್ತಿಲ್ಲ. ಆ ಸುರೇಶ್ ಎಂಬಾತ, ನೆಲಮಂಗಲದ ಸುರೇಶ್ ಎಂಬಾತ ಈ ತಾಯಿಯ ಮಗನೇ ಆಗಿರುತ್ತಾನೆ. ಅವನಿಗೆ ಕುಡಿತದ ಚಟ ಇರುತ್ತದೆ. ಆವಾಗ ಇವರು ಏನು ಮಾಡ್ತಾರೆ ಅಂದರೆ, ನೀನು ಚಟ ಮಾಡಿದ್ರೆ ನಮ್ಮ ಮನೆಗೆ ಬರಬೇಡ ಅಂತ ಆಚೆ ಹಾಕ್ತಾರೆ. ಆಚೆ ಹಾಕಿದಾಗ 2 ವರ್ಷ ಆಚೆನೇ ಇರ್ತಾನೆ. ಆದರೆ ಅಲ್ಲಿ ಹೋಗಿ ಪೂರ್ತಿಯಾಗಿ ಕುಡಿತಕ್ಕೆ ಒಳಗಾಗಿ ಅವನಿಗೆ ಜಾಂಡೀಸ್ ಕಾಯಿಲೆ ಹೆಚ್ಚಾಗಿ ಅವನು ಮತ್ತೆ ಪೂರ್ತಿ ಅನಾರೋಗ್ಯದಿಂದ ಬಳಲಿದಾಗ ಅವನಿಗೆ ಮನೆಗೆ ತಂದು ಹಾಕ್ತಾರೆ. ಪೂರ್ತಿ ಅನಾರೋಗ್ಯದಿಂದ ಅವನು ಸತ್ಬಿಡ್ತಾನೆ ಅಂತ ಅವರ ತಾಯಿಯವರು ಪೂರ್ತಿ ಕ್ಲಿಯರಾಗಿ ಹೇಳಿದ್ದಾರೆ. ಆದರೆ ಕೆಲವು ಮಾಧ್ಯಮಗಳು ಮಾತ್ರ ಅವರ ಮನೆಗೆ ಹೋಗಿ ಮಾಹಿತಿಯನ್ನು ನೀಡಿದ್ದಾರೆ. ನನ್ನ ಪ್ರಕಾರ ಎಷ್ಟು ಜನ ಅಲ್ಲಿ ATM card, PAN card ಸಿಕ್ಕ ವಿಡಿಯೋ ಮಾಡಿದ್ದಾರೆ, ಅದು ಹೇಗೆ ಸಿಕ್ತು, ಅದು ಅಲ್ಲಿಗೆ ಹೇಗೆ ಹೋಯಿತು, ಅವರ ತಾಯಿ ಜೊತೆ ಸಂದರ್ಶನ ಮಾಡಿ ಹಾಕಬೇಕಾಗಿತ್ತು. ಆದರೆ ಅವರು ಹಾಕಿಲ್ಲ. ಅವರ ಉದ್ದೇಶ ಏನಿದೆ ಅಂತ ಇದರಲ್ಲೇ ಗೊತ್ತಾಗತ್ತೆ. ಅಷ್ಟು ಮಾಧ್ಯಮಗಳಿಗೆ ಅಲ್ಲಿ ಪಾಯಿಂಟ್ no 1 ಆಗಲಿ, 2 ಆಗಲಿ, 10 ಆಗಲಿ, 13 ಆಗಲಿ, ಎಷ್ಟೇ ಆಗಲಿ, ಅಲ್ಲಿ ಕೇವಲ ಮೂಳೆ ಅಸ್ಥಿ ಪಂಜರ ಸಿಕ್ಕರೆ ಮಾತ್ರ ವಿಡಿಯೋ ಮಾಡಿ ಹಾಕ್ತಾರೆ ಅವರು. ಅದರ ಬಗ್ಗೆ ಮಾಹಿತಿ ಸುಳ್ಳು ಆರೋಪ ಇದ್ದರೆ ಮಾತ್ರ ಅವರು ಹೇಳ್ತಾರೆ. ಆದರೆ ಈ ಥರ ಕ್ಲಿಯರ್ ಆಗಿದ್ದರೆ ಹೇಳೋದಿಲ್ಲ ಅಂತ ನನ್ನ ಪ್ರಕಾರ, ನನ್ನ ಅನಿಸಿಕೆ ಅಂತ ಅನ್ನಿಸ್ತಾ ಇದೆ. ನನ್ನ ಹಾಕ್ದ ಹಾಗೆ ಸತ್ಯ ಗೊತ್ತಾಗದಾಗಲೂ ಕೂಡ ಒಂದು ವಿಡಿಯೋ ಮಾಡಿ ಬೇಗ ಹಾಕಬೇಕು. ಯಾಕಂದರೆ ಜನ ಅದಕ್ಕೋಸ್ಕರ, ಆ ಮಾಹಿತಿಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ಅರ್ಥ ಮಾಡ್ಕೋಬೇಕು ನಮ್ಮ ನ್ಯೂಸ್ ಚಾನಲ್ದವರು ಅಂತ ನಾನು ಹೇಳ್ತಾ ಇದ್ದೇನೆ. ನಾವು ಒಬ್ಬರ ಮೇಲೆ ತಪ್ಪು ಹೊರಿಸ್ತೀವಿ. ಆ ತಪ್ಪು ಹೊರಿಸಿದರೆ, ಆದರೆ ಆ ತಪ್ಪು ಅವ್ರದ್ದಲ್ಲ ಅಂತ ಗೊತ್ತಾದ ಮೇಲೆ ಅದು ಕೂಡ ಅವರು ಹೇಳಬೇಕಾಗತ್ತೆ. ಏಕೆಂದರೆ ಇದು ನ್ಯೂಸ್ ಚಾನಲ್ಗಳ ಕೆಲಸ ಆಗಿರುತ್ತೆ. ನ್ಯೂಸ್ ಚಾನಲ್ಗಳು ಯಾವಾಗಲೂ ಸತ್ಯ ಇರೋ ಕಡೆಯೇ ಮಾತಾಡಬೇಕಾಗತ್ತೆ. ಯಾಕಂದರೆ ನ್ಯೂಸ್ ಚಾನಲ್ಗಳಂದರೆ ಎಲ್ಲರಿಗೂ ಸರಿಯಾದ ಮಾಹಿತಿ ಕೊಡೋದು ಅವರ ಅದೇ ಕರ್ತವ್ಯ ಆಗಿರುತ್ತದೆ. ಏಕೆಂದರೆ ಪ್ರತಿಯೊಬ್ಬ ಜನರು ಅವರು ಡಿಪೆಂಡ್ ಆಗಿರೋದು ಒಂದು ನ್ಯೂಸ್ ಚಾನಲ್ಗಳಿಗೆ. ಪ್ರತಿಯೊಂದು ಮೊಬೈಲ್ ಆಗಲಿ, TV ಆಗಲಿ ಅವರು ನೋಡೋದೇ ನ್ಯೂಸ್ ಚಾನಲ್ಗಳು. ಯಾಕಂದರೆ ನಮಗೆ ಸರಿಯಾದ ಮಾಹಿತಿ ನೀಡ್ತಾರೆ ಅಂತ ನೋಡ್ತಾರೆ. ಇವತ್ತು ಸುಳ್ಳಾಗಲಿ ಸತ್ಯ ಆಗಲಿ, ಅದು ಸುಳ್ಳು ಹೇಳಿದ್ರು ಅದು ಸತ್ಯ ಹೊರಬಿದ್ದ ಮೇಲೆ ಸತ್ಯ ಕೂಡ ಹೇಳಬೇಕಂತ ನನ್ನ ಅನಿಸಿಕೆ. ನಿಮಗೆ ಏನು ಅನಿಸ್ತಂತ ಕಾಮೆಂಟ್ ಮುಖಾಂತರ ಹೇಳಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ.